ಸರ್, ಈ ಕಡೆ ನೋಡಿ. Sir, sir.
ಮುಕುಂದ ಗ್ರಾಮದಲ್ಲಿ ದೊಡ್ಡ ಮಳೆ ತುಂಗಭದ್ರಾ ನದಿಯಲ್ಲಿ. ಆ ಮಳೆಯಲ್ಲಿ ಕೂಡ ಸಹಸ್ರಾರು ಮಂದಿ ತಾಯಂದಿರು, ಅಕ್ಕ ತಂಗಿಯರು, ಯುವಕರು, ಹಿರಿಯರು, ಬಹಳಷ್ಟು ಜನ ಒಂದು ನಿಶಬ್ದದಿಂದ 2 ಗಂಟೆಗಳ ಕಾಲ ಮಳೆಯಲ್ಲಿ ಆ ಕಾರ್ಯಕ್ರಮವನ್ನು ಮಾಡಿದರು. ಅಂದರೆ ಭಾವನಾತ್ಮಕವಾದಂಥ ವಿಚಾರಗಳು, ಧಾರ್ಮಿಕ, ನಮ್ಮ ದೇಶ ಧಾರ್ಮಿಕದಲ್ಲಿ ಭದ್ರ ಬುನಾದಿಯನ್ನು ಇಟ್ಕೊಂಡಿರ್ತಕ್ಕಂಥ ದೇಶ, ಧರ್ಮದಿಂದ ಕೌಟುಂಬಿಕ.
ತುಂಬ ಪ್ರಯಾಸ ಪಡಬೇಕು, ರಜೆನೇ ಇರಲ್ಲ. ಹಾಗಾಗಿ ಏನು ದಸರಾ ಆಗ್ತಾ ಇದೆ, ಅಲ್ಲಿ ದೊಡ್ಡ ಪ್ರಮಾಣದಲ್ಲಿ ಆಗ್ತಾ ಇರ್ಬೋದು. ತುಂಬ ಪಾರಂಪರಿಕವಾಗಿ ಹಲವಾರು ದಶಕಗಳಿಂದ ಅಥವಾ ಶತಮಾನದಿಂದ ಹೇಳಿದ್ರೆ ತಪ್ಪಾಗಲ್ಲ ಅನ್ಸುತ್ತೆ, ಆಗ್ತಾ ಇದೆ. ಅದರ ಪ್ರತಿರೂಪ ಕಳೆದ ಸಾರಿ ತುಂಬ ವಿಜೃಂಭಣೆಯಿಂದ ಆಯಿತು. ಈ ವರ್ಷ ಕೂಡ ಪ್ರಾರಂಭ ದಿನಗಳಿಂದ ಇಲ್ಲಿ ತನಕ ತುಂಬ ಯಶಸ್ವಿಯಾಗಿ ಹಲವಾರು ವಾತಾವರಣದ ವೈಪರೀತ್ಯಗಳ ಮಧ್ಯೆನೂ ಕೂಡ ಜನರ ಭಾಗವಹಿಸುವಿಕೆ ಮತ್ತು ಅದರಲ್ಲಿ ಜನರು ತಲ್ಲೀನರಾಗಿರೋದು ತುಂಬ ಖುಷಿ ಅನಿಸುತ್ತೆ. ಯಾಕಂತಂದರೆ ದಸರಾ
ಮುಳ್ಳಲ್ಲಾದರೂ ನೋವು, ಕಲ್ಲಲ್ಲಾದರೂ ನೋವು ರಾಘವೇಂದ್ರ. ಮುಳ್ಳಲ್ಲಿ ಮುಳ್ಳಾಗಿ, ಕಲ್ಲಲ್ಲಿ ಕಲ್ಲಾಗಿ ಒಂದಾಗಿರುವೆ ರಾಘವೇಂದ್ರ. ಬಿಸಿಲಿಲ್ಲಿ ಒಣಗಿಸು, ನೆರಳಲ್ಲಿ ಮಲಗಿಸು ರಾಘವೇಂದ್ರ. ಬಿಸಿಲಲ್ಲಿ ಕೆಂಪಾಗಿ, ನೆರಳಲ್ಲಿ ತಂಪಾಗಿ ನಗು ನಗುತ್ತಾ ಇರುವೆ ರಾಘವೇಂದ್ರ. ಹಾಲಲ್ಲಾದರೂ ಹಾಲು, ನೀರಲ್ಲಾದರೂ ಹಾಲು ರಾಘವೇಂದ್ರ.